ಹಾಯ್ ವಿದ್ಯಾರ್ಥಿಗಳೇ, ಇವತ್ತು ಮತ್ತೆ ಒಂದು ಟ್ರಿಕ್ಸ್ ಜೊತೆಗೆ ನಿಮ್ಮ ಮುಂದೆ ಬಂದಿದ್ದೇನೆ. ಆ ಟ್ರಿಕ್ಸ್ ಏನಪ್ಪಾ ಅಂತಂದ್ರ, ಬ್ರಿಟಿಷರ ಕಾಲದ ಭೂ ಪದ್ಧತಿಗಳು ಜಾರಿಗೆ ತಂದವರು ಯಾರು ಮತ್ತು ಯಾವ ಪದ್ಧತಿ ಅಂತಕ್ಕಂಥದ್ದು. ಆ ಟ್ರಿಕ್ಸ್ ಏನು ಅಂತಂದ್ರೆ ಇಲ್ಲಿ ಕಾಕ ತಾರ್ ಮಾವ ಅಂತಕ್ಕಂಥದ್ದು. ಇಲ್ಲಿ ಕಾಕ ಅಂತಕ್ಕಂಥದ್ದು ಅಂದ್ರೆ ಮೊದಲೇ ಕಾ ಅಂತಕ್ಕಂಥ ಏನ್ ತಿಳಿಸ್ಕೊಡ್ತದ ಅಂತ ನಮ್ಗ ಕಾರ್ನ್ ವಾಲಿಸ್. ಯಾವ ವಾಲಿಸ? ಕಾರ್ನ ವಾಲಿಸ. ಇನ್ನೊಂದು ಕಾ ಅಂತಕ್ಕಂಥ ಏನ್ ತಿಳಿಸ್ಕೊಡ್ತದ ಅಂತಂದಾಗ ಕಾಯಂ ಜಮೀನ್ದಾರ ಪದ್ಧತಿ, ಕಾಯಂ ಜಮೀನ್ದಾರ ಪದ್ಧತಿ ಅಂತಕ್ಕಂಥ ತಿಳಿಸ್ಕೊಡ್ತೈತಿ. ಇದು ಕಾಕ ಅಂತಕ್ಕಂಥದ್ದು. ಇನ್ನ ತಾರ ಅಂತಕ್ಕಂಥದ್ದು ಬಂದ್ರೆ ಅಥವಾ ಥಾ ಅಂತಕ್ಕಂಥದ್ದು ಬಂದ್ರೆ ಥಾಮಸ್ ಮನ್ರೋ. ಯಾವ Munro? Thomas Munro, Thomas Munro. ಇನ್ನ ರ ಅಂತಕ್ಕಂಥದ್ದು ಥಾಮಸ್ ಮನ್ರೋ ಅಂದ್ರವರು ಯಾವ ಪದ್ಧತಿ ಜಾರಿಗೆ ತಂದರ ಅಂತಂದಾಗ ರೈತವಾರಿ ಪದ್ಧತಿ. ಯಾವ ಪದ್ಧತಿ? ರೈತವಾರಿ ಪದ್ಧತಿ ಅಂತಕ್ಕಂಥದ್ದು ಕರಿತೀವಿ. ಇನ್ನ ಮಾವ ಅಂತಕ್ಕಂಥದ್ದು ಬಂದ್ರೆ ಮಾ ಅಂತಕ್ಕಂಥದ್ದು ಯಾವ ಪದ್ಧತಿ ಅಂತಕ್ಕಂಥ ಕೇಳಿದಾಗ ಮಹಲ್ವಾರಿ ಪದ್ಧತಿ, ಮಹಲ್ವಾರಿ ಪದ್ಧತಿ ಅಂತಕ್ಕಂಥದ್ದು. ಹಾಗಾದ್ರೆ ವ ಅಂತಕ್ಕಂಥ ಇದನ್ನು ಯಾರು ಜಾರಿಗೆ ತಂದರ ಕೇಳಿದಾಗ ವಿಲಿಯಂ ಬೆಂಟಿಕ್ ಅಂತಕ್ಕಂಥವ್ರು ಏನ್ ಮಾಡ್ಯಾರ ಕೇಳಿದಾಗ ಇದನ್ನು ಜಾರಿಗೆ ತಂದರ ಅಂತಕ್ಕಂಥ ಕರಿತೀವಿ. ನೋಡ್ರಿ, ಬ್ರಿಟಿಷರ ಕಾಲದ ಭೂ ಪದ್ಧತಿಗಳು ಜಾರಿಗೆ ತಂದವರು ಅಂತಕ್ಕಂಥ ನೋಡಿದರೆ ಯಾವ ಟ್ರಿಕ್ಸ್ ಮುಖಾಂತರ ನೆನ್ಪಿಡಬಹುದು ಅಂತ ಕೇಳಿದಾಗ ಕಾಕ ತಾರ್ ಮಾವ ಅಂತಕ್ಕಂಥದ್ದು. ಅಂದ್ರೆ ಕಾ ಅಂದ್ರೆ ಕಾರ್ನ್ವಾಲಿಸ್, ಕಾ ಅಂದ್ರೆ ಕಾಯಂ ಜಮೀನ್ದಾರ ಪದ್ಧತಿ, ತಾ ಅಂದ್ರೆ ಥಾಮಸ್ ಮನ್ರೋ ಅವರ ಜಾರಿಗೆ ತಂದಿರ್ತಕ್ಕಂಥ ಪದ್ಧತಿ ರೈತವಾರಿ ಪದ್ಧತಿ, ಮಾ ಅಂದ್ರೆ ಮಹಲ್ವಾರ ಪದ್ಧತಿ, ಅದನ್ನು ಜಾರಿಗೆ ತಂದವರು ವಿಲಿಯಂ ಬೆಂಟಿಕ್ ಅಂತಕ್ಕಂಥವ್ರು. ಮುಂದಿನ ವಿಡಿಯೋದೊಳಗೆ ಮತ್ತೊಂದು ಟ್ರಿಕ್ಸ್ ಬರೋಣ. ಓಕೆ.